ಹ್ಞೂ
ಎಲ್ಲರಿಗೆ ಹಚ್ಕೊಡಕ್ ಕುಂತ್ಯಾ ನೀನು?
ಹ್ಞೂ.
ಈಗ ನೋಡ್ರಿ, ಅಲ್ಲಿ ನಮ್ಮ ತಮ್ಮಗ, ಇಲ್ಲಿ ನಮ್ಮ ಅಪ್ಪಾಜಿಗೆ ಹಚ್ಚಾರ ನೋಡ್ರಿ.
ಉಣ್
ಅಪ್ಪಾಜಿ, ಏನೇನು ಹಾಕ್ಯಂಡಿ ಹೇಳು?
ತಡಿ, ಉಣ್ತಾನ, ಉಂಡು ಹೇಳ್ತಾನ.
ಹ್ಞೂ.
ನಿನಗೆ ಹಚ್ಚಲ ರೊಟ್ಟಿ?
ಹ್ಞೂ ಹ್ಞೂ.
ರೊಟ್ಟಿಯಾಗ ಹಚ್ಚಲಿಕ್ಕಿಲ್ಲ, ಹಂಗಾದ್ರೆ ಟೇಸ್ಟ್ ಆಕ್ಕವ.
ಹ್ಞೂ, ರೊಟ್ಯಾಗ ಹಚ್ಚ. ನೋಡ್ರಿ, ನಮ್ಮ ತಮ್ಮ ಉಣ್ಣಾಕ ಕುಂತಾರ ನೋಡ್ರಿ. ನಮ್ಮ ಅಪ್ಪಾಜಿಯವ್ರೆಲ್ಲ ಉಣ್ಣಾಕ ಕುಂತಾರ್ರಿ. ಇಲ್ಲ ಮಮ್ಮಿ ನನಗೆ ಹಚ್ಚ ಕುಂತಾರ ನೋಡ್ರಿ.
ಹ್ಞೂ.
ಹೆಸ್ರು ಕಾಳು ಇದು ತಿರ್ಸಲ್ ಪಲ್ಯ ಹಂಗಾಗೈತಿ ನೋಡು, ಉಂಡು.
ಮಡ್ಕೆ ಕಾಳು, ಕಿರ್ಸಾಲಿ ಪಲ್ಯ,
ಹ್ಞೂ ಅಪ್ಪ. ಹ್ಞೂ.
ಸಜ್ಜೆ ರೊಟ್ಟಿ ಮತ್ತು ಅದ್ರಾಗ ಮೆಣಸಿನ್ಕಾಯಿ.
ಮೊಸರು ಮೊಸರು ಬೇಕಂತಂದ್ರೆ ಇಲ್ಲೇ ಐತಿ.
ಮೊಸರಲ್ಲಿ ಐತೆ.
ಶೇಂಗಾ ಪುಡಿ ಐತಿ ಇಲ್ಲೇ.
ಇಲ್ಲೇ ಐತ್ರಿ ಮೊಸರು.
ಹ್ಞೂ.
ಮಸ್ತ್ ಚಲೋಗೈತೆ ಅಪ್ಪಾಜಿ?
ಏ ಮಸ್ತ್ ಆಗೈತವ ಮತ್ತು ರೊಟ್ಟಿ ಭಾರಿ ಆಗ್ಯಾವ ನೋಡು.
ಸಿದ್ಧ ಚಲೋಗೈತೆ.
ರೊಟ್ಟಿ ಚಲೋ ಸುಮ್ಮನೆ ರೊಟ್ಟಿ ಚಲೋ ಆಗ್ಯಾವ, ಟೇಸ್ಟ್ ಚಲೋ ಆಗ್ಯಾವಲ್ಲ.
ಹ್ಞೂ. ರೊಟ್ಟಿ ಭಾರಿ ಆಗ್ಯಾವ ಉಣ್ಣಾಕ. ಬರೇ ಬಾಯಲ್ಲಿ ತಿನ್ಬೋದು ಇದನ್ನ.
ಹ್ಞೂ ಹ್ಞೂ ಕುರ್ಕುರ ಅನ್ನಂಗೆ ಆಗ್ಯಾವಲ್ಲ.
ಹ್ಞೂ.
ನೋಡ್ರಿ, ಇಲ್ಲಿ ನಮ್ಮ ಮಮ್ಮಿಯಾರ ನನಗೆ ಹಚ್ಚಾರ ನೋಡ್ರಿ ಈಗ ನೋಡ್ರಿ.
ಹ್ಞೂ, ಪಳ್ಳ ಅಂತಾರೆ. ಹ್ಞೂ.
ಹ್ಞೂ, ಮಸ್ತಾಗ ನೋಡಿ ಮಮ್ಮಿ.
ಚಲೋ ಆಗ್ಯಾವ. ಇದು ತಿರ್ಸಲ್ ಪಲ್ಯ ರೀ ಇದು. ಇದು ಹೆಂಗಾಗೈತೆ ತಡಿ ಸೂಪರ್ ನೋಡ್ರಿ.
ಹ್ಞೂ, ಇದು ಮಸ್ತಾಗೈತೆ ನೋಡಿ ಮಮ್ಮಿ.
ಚಲೋ ಆಗೈತೆ.
ಮಸ್ತಾಗೈತಿ.
ಪಲ್ಯ ಎರಡು ಚಲೋ ಆಗ್ಯಾವ.
ಎರಡು ಚಲೋ ಆಗ್ಯಾವಲ್ಲ.
ಹ್ಞೂ. ಹೆಂಗೈಸಿದ್ದು?
ನಮ್ಮ ಸಿದ್ದು ರೊಟ್ಟಿ ಇದ್ಬಿಟ್ರೆ ಸಾಕು ನೋಡ್ರಿ ಫ್ರೆಂಡ್ಸ, ರೊಟ್ಟಿ ಉಣ್ತಾನ್ರಿ. ಸಜ್ಜಿವರ ಇರಲಿ, ಜೋಳದವರ ಇರಲಿ, ಊಟ ಮಾಡ್ತಾನ್ರಿ ಆತ. ಹಂಗಾಗಿ ಊಟ ಮಾಡ್ತಾರೆ ನೋಡ್ರಿ ನಮ್ಮ ಮನ್ಯಾಗ ಎಲ್ಲರೂ.
ಊಟ ಮಾಡಕ್ಕೆ ಬರ್ರಿ ನಮ್ಮ ಮನೆಗೆ ಎಲ್ಲರೂ.
ನೀ ಕರಿಸಿದ್ದು?
ನಮ್ಮನೆ ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ಹ್ಞೂ, ಬರ್ತಾರ. ಉಣ್ಣಕತ್ತಿದ್ಯಾ ಸುಪ್ಪು?
ಉಣ್ಣಾಕುಂತೇನೆ ನೋಡ್ರಿ. ನಮ್ಮ ಮನೆಗೆ ಕಾಳು ಪಲ್ ಇದು ಮಡ್ಕಿ.
ಎಲ್ಲ ಹೇಳೈತೆ, ಮತ್ತೆ ಒಂದೊಂದು ಎರಡೆರಡು ಸಲ ಹೇಳ್ತಾರಂತಾರ, ಬ್ಯಾಡ ಸರ್.
ನಮ್ಮ ಮನೆಗೆ ಉಣ್ಣಕ್ಕೆ ಎಲ್ಲಾರು ಬರ್ರಿ.
ಹಾಂ, ನಮ್ಮ ಮನೆಗೆ ಉಣ್ಣಕ್ಕೆ ಎಲ್ಲಾರು ಬರ್ರಿ. ನೀನು
ನಮ್ಮನೆ ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ಒಬ್ರ ತಲೆ ನೋಡ್ರಿ ಫ್ರೆಂಡ್ಸ, ಅವ್ರ ತಲೆ ಹೆಂಗೈತೆ ಅಂತ ನೋಡಿ.
ನೋಡ್ರಿ, ಈಗ ದೇವ್ರ ಮುಂದೆ ದೀಪ ಹಚ್ಚಿ ನೋಡ್ರಿ.
ಈಗ ಅಡಿಗೆ ಐತ್ರಿ, ಮಾಡ್ಬೇಕು ಅನ್ಕೊಂಡೀವಿ. ಈಗ ಪಲ್ಯ ಅದೆಲ್ಲ ಐತ್ರಿ, ಸ್ವಲ್ಪ ಸ್ವಲ್ಪ ಐತ್ರಿ ಪಲ್ಯ ಐತ್ರಿ. ಇದು ಕಾಳು ಪಲ್ಯ, ಇದು ಮಡ್ಕೆ ಕಾಳು ಪಲ್ಯ ರೀ. ಇದು ಉಪ್ಪಿಟ್ಟು ಸ್ವಲ್ಪ ಐತ್ರಿ, ಇನ್ನೊಂದು ಸ್ವಲ್ಪ ಮಾಡ್ಬೇಕೇನಿಲ್ಲ ರೀ, ಕೇಳ್ಬೇಕು ರೀ ನಮ್ಮ ಮಮ್ಮಿನ ಅನ್ನ ಮಾಡ್ಬೇಕು. ನಮ್ಮ ಸಿದ್ಧ ಹಾಲು ತರಕ್ಕೆ ಹೋಗ್ಯಾನ ರೀ, ಚಾಕನ ಇಡ್ಬೇಕು ರೀ ಇಲ್ಲಿ. ಈಗ ಪಾತ್ರೆ ಎಲ್ಲ ತಿಕ್ಕಿದೆ ರೀ, ಕಸ ಎಲ್ಲ ಗುಡಿಸಿ ಈಗ ಕೆಲಸ ಎಲ್ಲ ಮುಗ್ದೈತೆ ರೀ ನಮ್ಮದು. ವಿಡಿಯೋನ ಸ್ಟಾರ್ಟ್ ಮಾಡಿ ನೋಡ್ರಿ, ನಾವು ಹೊರಗೆ ಹೋಗೊಂಬರ್ರಿ. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ನೋಡ್ರಿ ಇಲ್ಲಿ ಬದ್ನೆಕಾಯಿ ಹಚ್ಚಿ ನೋಡ್ರಿ. ಇಲ್ಲೆಲ್ಲ ನೀರು ಹೊಡೆದು ಇರ್ತೀವಿ ರೀ, ಅದು ಎಲ್ಲ ಆರ್ಬಿಟ್ಟಿರ್ತಿ. ಕಾ ಇವು ಎಲ್ಲ ಕಲ್ಲೆಲ್ಲ ಅಂದ್ರೆ ಸುಡ್ತಿರ್ತಾವಲ್ರಿ ಈಗಾದ್ರೂ, ಮತ್ತು ಬಿಸಿಲೆಲ್ಲ ಬಂದಿರ್ತದೆ ರೀ, ಸುಡ್ತಿರ್ತಾವಲ್ರಿ, ಹಂಗಾಗಿ ಜಲ್ದಿನ ಆರ್ಬಿಡ್ತಾವೆ ರೀ ಅವು. ನೋಡ್ರಿ ಇಲ್ಲೆಲ್ಲ ನೀರು ಹಾಕಿದ್ರಿ. ಅವ್ರು ಯಾರು ಇದ್ದಾಗಿಲ್ರಿ ಇಲ್ಲಿ. ಬಂದು ನೋಡ್ರಿ ಇಲ್ಲಿ ಅನ್ಸಿದ್ದು ನೋಡ್ರಿ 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 ನೋಡ್ರಿ. ಆಯ್ ಮಾಡ್ಸಿದ್ದೆ, ಆಯ್ ಮಾಡು. ಬಂದು ನೋಡ್ರಿ ಹಂಗತ್ತಾರ ಓಡಾಡ ಮಾಡು. ಇನ್ಕ ತಿಂತ್ಕ ನೋಡ್ರಿ. ಆಯ್ ಮಾಡು. ಎಲ್ಲಿಗೆ ಹೋಗಿದ್ದಿ?
ಹಾಲು ತೊಂಬರಕ್ಕ.
ಹಾಲು ತೊಂಬರಕ್ಕೆ ಹೋಗಿದ್ಯಾ?
ಹ್ಞೂ ಹ್ಞೂ.
ನೋಡ್ರಿ ಈಗ ಚಾ ಕಿಟ್ಟಿ ನೋಡ್ರಿ. ನನಗಿದೆ ಚಹಾ ಕುದಿಯಾಕ ಕುಂತೈತ್ರಿ. ಈಗ ಸಣ್ಣ ಇಟ್ಟೇನ್ರಿ, ಅದಕ್ಕೆ ಕುದಿ ಇದು ಮಾಡೋದೈತ್ರಿ. ಈಗ ಜೋರಿಟ್ಟಿ ನೋಡ್ರಿ. ಇದು ಚಾವು ಕುದಿ ಕುದಿಬೇಕ್ರಿ. ಈಗಿದೆ ಈಗ ಇಟ್ಟೀನಿ ಈಗ ಚಾಕ ಈಗಿದೆ ಕುದಿಬೇಕ್ರಿ ನೋಡ್ರಿ. ಮತ್ತು ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಐತೆ ಅಂತ ಅನ್ಕೊತೀನಿ ರೀ. ಇಷ್ಟ ಆಯ್ತಾರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರು ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣಂತ ಮುಂದಿನ ಬ್ಲಾಗಾಗ. ಜೈ ಭಾರತ್, ಜೈ ಕರ್ನಾಟಕ, ಬಾಯ್. ಈಗ ಚಾವು ಕುದಿಯಕ್ಕೆ ಕುಂತೈತ್ರಿ.